ನಾನಿಲ್ಲಿ ಕಪ್ ಅಳತೆನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಏಲಕ್ಕಿಯನ್ನು ಹಾಕೋತಾ ಇದ್ದೀನಿ. ಸಿಪ್ಪೆ ಸುಳಿದ್ಬಿಟ್ಟು ಬರೀ ಅದು ಕಾಳು ಬರುತ್ತೆ ಅಲ್ವಾ, ಅದನ್ನು ಮಾತ್ರ ಹಾಕ್ತಾ ಇದ್ದೀನಿ. ಯಾಕೆಂದರೆ ಸ್ವೀಟಲ್ಲಿ ಅದು ಗರಿ ಗರಿಯಾಗಿ ಸಿಗ್ತಾ ಇರುತ್ತೆ, ಅದಕ್ಕೋಸ್ಕರ ಅದನ್ನು ರಿಮೂವ್ ಮಾಡಿ ಬರೀ ಈ ರೀತಿಯಾಗಿರುವಂಥ ಏಲಕ್ಕಿಯನ್ನು ಹಾಕ್ಕೊಂಡು ಫೈನ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿ ಫೈನ್ ಪೌಡರ್ ಆಗಿದೆ ಅಂತ. ಜಸ್ಟ್ ಒಂದು ನಲವತ್ತರಿಂದ ಐವತ್ತು ಸೆಕೆಂಡ್ ಒಳಗಡೆನೆ ಪುಡಿ ಆಗಿಬಿಡುತ್ತೆ. ಇದೇನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಇದು ರೆಡಿ ಆಗಿದೆ. ನೆಕ್ಸ್ಟ್ ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಕಲ್ಲಂಗಡಿ ಬೀಜ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯ ಸಿಗ್ತಾ ಇರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಡ್ರೈ ರೋಸ್ಟ್ ಮಾಡಬೇಕು ಸ್ನೇಹಿತರೆ. ತುಪ್ಪದಲ್ಲಿ ಏನಾದರೂ ಹುರಿದ್ಬಿಟ್ವಿ ಅಂದರೆ ಅದು ಸಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದು ಆಲ್ರೆಡಿ ಡ್ರೈ ಇರುತ್ತೆ, ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನಾನು ಪಿಸ್ತಾ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಕ್ರಂಚಿ ಆಗಲಿ ಅಂತ ಅಷ್ಟೇ. ಇವಾಗ ಇದು ಡ್ರೈ ರೋಸ್ಟ್ ಆಗಿದೆ, ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಒಂದು ಪ್ಯಾನ್ಗೆ ನಾನು ಸುಮಾರು ನಾನು ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೆ. ಸೊ ಅರ್ಧ ಕಪ್ಗಿಂತ ಜಾಸ್ತಿ, ಅಲ್ಲಿಗೆ ಮುಕ್ಕಾಲು ಕಪ್ಪಷ್ಟು ನಮಗೆ ತುಪ್ಪ ಬೇಕಾಗತ್ತೆ. ನಾನು ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ವ, ಸೊ ಆ ಒಂದು ಕಡಲೆ ಹಿಟ್ಟನ್ನು ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಮೆಷರ್ಮೆಂಟ್ ಇದ್ದರೆ ಸಾಕು ಸ್ನೇಹಿತರೆ. ಒಂದು ಬೌಲ್ ಆಗ್ಬೋದು, ಇಲ್ಲ ಕಪ್ ಆಗ್ಬೋದು. ಈ ಒಂದು ಮೆಷರ್ಮೆಂಟ್ ಕಪ್ ಇರುತ್ತಲ್ವ ಮೆಷರಿಂಗ್ ಮಾಡೋ ಅಂಥದ್ದು, ಸೊ ಆ ಒಂದು ಕಪ್ಪಲ್ಲೂ ಕೂಡ ನೀವು ಹಾಕ್ಕೊಳ್ಬೋದು. ಇವಾಗ ಇದನ್ನು ಲೋ ಫ್ಲೇಮ್ನಲ್ಲಿನೇ ಇಟ್ಕೊಂಡು, ಮೀಡಿಯಮ್ ಫ್ಲೇಮು ಕೂಡ ಬೇಡ ಸ್ನೇಹಿತರೆ, ಲೋ ಫ್ಲೇಮ್ನಲ್ಲಿನೇ ಚೆನ್ನಾಗಿ ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾ ಬರಬೇಕು. ಅದನ್ನು ಫ್ರೈ ಮಾಡ್ತಾ ಬರಬೇಕು. ಕಲರ್ ಕೂಡ ಚೇಂಜ್ ಆಗುತ್ತೆ. ಅದೇ ರೀತಿಯಾಗಿ ಒಂದು ಒಳ್ಳೆ ಅರೋಮಾ ಬರ್ತಾ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ. ಕೈ ಬಿಡ್ದಾಗೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಎಲ್ಲಿ ತನಕ ಮಿಕ್ಸ್ ಮಾಡಬೇಕು, ಈ ರೀತಿಯಾಗಿ ಫ್ರೈ ಮಾಡಬೇಕು ಅಂತ ಹೇಳಿದ್ರೆ ನಾವು ಹಾಕಿರೋ ಅಂಥ ತುಪ್ಪ ಬಿಡ್ತಾ ಬರುತ್ತೆ ಸ್ನೇಹಿತರೆ, ತುಂಬ ತೆಳುವಾಗ್ತಾ ಬರುತ್ತೆ. ಸೊ ಅಲ್ಲಿ ತನಕನೂ ಕೂಡ ನಾವು ಇದನ್ನು ಈ ರೀತಿಯಾಗಿ ಫ್ರೈ ಮಾಡ್ತಾ ಇರಬೇಕು. ನೀವು ನೋಡ್ತಾ ಇದ್ದೀರಾ ಸ್ವಲ್ಪ ಸ್ವಲ್ಪ ಇದು ತೆಳುವಾಗ್ತಾ ಇದೆ ನೋಡಿ. ಹಾಗೆ ಪ್ಯಾನು ಕೂಡ ಬಿಡ್ತಾ ಇದೆ. ಸೊ ತುಪ್ಪ ಬಿಡ್ತಾ ಇದೆ ಅಂತ ಇನ್ನೊಂದು ಸ್ವಲ್ಪ ಇದೇ ರೀತಿಯಾಗಿ ಮಿಕ್ಸ್ ಮಾಡೋಣ ನೋಡಿ. ಆಲ್ಮೋಸ್ಟ್ ಇವಾಗ ಆಗಿದೆ ನೋಡಿ, ತೆಳುವಾಗ್ತಾ ಬಂದಿದೆ. ಈ ಟೈಮ್ನಲ್ಲಿ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಮುಕ್ಕಾಲು ಕಪ್ ಏನು ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಇನ್ನು ಸ್ವಲ್ಪ ಉಳ್ಕೊಂಡಿತ್ತು. ಸೊ ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಇದು ಹಾಕಿದ ತಕ್ಷಣ ಪೂರ್ತಿಯಾಗಿ ತೆಳುವಾಗ್ಬಿಡತ್ತೆ. ಇದು ನಮಗೆ ಪೂರ್ತಿ ಆಗಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನಾವು ಇದನ್ನು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಮಧ್ಯ ಬಿಟ್ಬಿಟ್ರೆ ಅದು ಒಂಥರ ಹರಳುತ್ತೆ ಸ್ನೇಹಿತರೆ, ಉಬ್ಬುತ್ತೆ. ಸೊ ಈ ರೀತಿಯಾಗಿ ಬಂದಿದೆ ಅಂದರೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ತೋರಿಸ್ತೀನಿ ನಾನು ನೋಡಿ ಎಷ್ಟು ತೆಳುವಾಗಿದೆ ಅಂತ. ಹೌದು, ತುಂಬ ಅಂದರೆ ತುಂಬ ತೆಳುವಾಗತ್ತೆ. ಈ ರೀತಿಯಾಗಿ ಆಗಿದೆ ಅಂದರೆ ಪರ್ಫೆಕ್ಟಾಗಿ ಫ್ರೈ ಆಗಿದೆ ಮತ್ತು ತುಪ್ಪ ಕಡಲೆ ಹಿಟ್ಟು ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ.
ಈ ರೀತಿಯಾಗಿ ತಳ ಬಿಡ್ತಾ ಬರಬೇಕು. ನೋಡಿ, ಆಲ್ಮೋಸ್ಟ್ ಇವಾಗ ಆಗಿದೆ ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ ನನಗೆ ಹೇಗಾಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗಬೇಕಲ್ವಾ. ಇವಾಗೆಲ್ಲ ಮಧ್ಯ ಹಾಕ್ಬಿಟ್ಟು ಬಿಡ್ತೀನಿ, ನೀವೇ ನೋಡ್ಬೋದು ಯಾವ ರೀತಿಯಾಗಿ ಹರಳತ್ತೆ ಅಂತ. ನೋಡಿ ಯಾವ ರೀತಿಯಾಗಿ ಹರಳ್ತಾ ಇದೆ ಅಂತ ಹೇಳ್ಬಿಟ್ಟು ಮಧ್ಯ ಹಿಂಗೆ ಉಬ್ಬು ಥರ ಉಬ್ಬೋ ಥರ ಹಾಕ್ತಾ ಇದೆ. ಸೊ ಈ ರೀತಿಯಾಗಿ ಆಗಿದೆ ಅಂದರೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ನೀವು ನೋಡ್ಬೋದು. ನೋಡಿ ಮಧ್ಯ ಹಾಕಿ ಬಿಟ್ಟರೆ ನೋಡಿ ಹಿಂಗೆ ಉಬ್ತಾ ಇದೆ, ಕಾಣಿಸ್ತಾ ಇದೆಯಾ? ನೋಡಿ ಉಬ್ತಾ ಇದೆ, ಮತ್ತು ತುಪ್ಪ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಕಲ್ಲರು ಕೂಡ ಚೇಂಜ್ ಆಗಿದೆ, ಒಳ್ಳೆ ಅರೋಮಾ ಬರ್ತಾ ಇದೆ. ಇವಾಗ ಇದನ್ನು ಪೂರ್ತಿಯಾಗಿ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಸುಮಾರು ಒಂದು ಅರ್ಧ ಗಂಟೆ ಆಗತ್ತೆ. ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ಈ ಟೈಮ್ನಲ್ಲಿ ನಾವು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಡ್ರೈ ಫ್ರೂಟ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ನೀವು ಗೋಡಂಬಿ ಇತ್ತು ಅಂದರೆ ಗೋಡಂಬಿ ಕೂಡ ಹಾಕ್ಕೊಳ್ಬೋದು. ಡ್ರೈ ಫ್ರೂಟ್ ಹಾಕಿದ ಮೇಲೆ ಎಲ್ಲ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಳುವಾಗಿದೆ ಅಂತ ಅನ್ನಿಸ್ತಾ ಇರ್ಬೋದು, ಬಟ್ ಇದಕ್ಕೆ ಸಕ್ಕರೆ ಪುಡಿ ಹಾಕಿದ ಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿತ್ತು, ಹದವಾಗಿ ಬಂದಿತ್ತು. ಇವಾಗ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂಥ ಅಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ಳೋಣ. ಇಲ್ಲಿ ಸ್ವೀಟ್ ಏನು ಜಾಸ್ತಿ ಆಗೋದಿಲ್ಲ. ಇವಾಗ ನೀಟಾಗಿ ಇದು ಇನ್ನೊಂದು ಟಿಪ್ ಹೇಳ್ಬೇಕು ಅಂತ ಅಂದರೆ ಸ್ನೇಹಿತರೆ, ಇದು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಸ್ವಲ್ಪ ಬಿಸಿ ಇತ್ತು ಅಂತ ಅಂದರೂ ಕೂಡ ಸಕ್ಕರೆ ಇದರಲ್ಲಿ ಕರಗ್ಬಿಟ್ರೆ ಮತ್ತೆ ಗಟ್ಟಿ ಆಗೋದಿಲ್ಲ. ಸೊ ನಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರೋದಿಲ್ಲ. ಪೂರ್ತಿ ತಣ್ಣಗಾದ್ಮೇಲೆ ನಾವು ಸಕ್ಕರೆ ಪುಡಿಯನ್ನು ಮಿಕ್ಸ್ ಮಾಡಬೇಕು. ಇವಾಗ ಪು ಸಕ್ಕರೆ ಪುಡಿ ಆಗ್ಬೋದು, ಕಡಲೆ ಹಿಟ್ಟು ಆಗ್ಬೋದು, ಚೆನ್ನಾಗಿ ಹೊಂದ್ಕೊಬೇಕು. ಅಲ್ಲಿ ತನಕ ಸುಮಾರು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಈ ರೀತಿಯಾಗಿ ಕೈಯಿಂದನೇ ಮಿಕ್ಸ್ ಮಾಡೋಣ. ನೋಡಿ ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಈ ಟೈಮ್ನಲ್ಲಿ ನೀವು ಯಾವ ಶೇಪಲ್ಲಿ ಬೇಕೋ ಅಥವಾ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಡ್ಡು ಅಥವಾ ಲಾಡು ಅಥವಾ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ ಜಸ್ಟ್ ಈ ಥರ ಹಿಂಗೆ ಅಂದರೆ ಸಾಕು, ತುಪ್ಪ ಯಾವ ರೀತಿ ರಿಲೀಸ್ ಆಗತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಶೈನ್ ಆಗತ್ತೆ ಅಂದರೆ ನೋಡಿ ಶೈನ್ ಕಾಣ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಕಷ್ಟ ಅಂತ ಕೂಡ ಅನಿಸೋದಿಲ್ಲ. ಆ ಉಂಡೆ ಶೇಪು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಹದವಾಗಿ ಕರೆಕ್ಟು ಮೆಷರ್ಮೆಂಟಲ್ಲಿ ಹಾಕಿದ್ದೀವಲ್ವ, ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಮಾಡಿ ಈ ರೀತಿಯಾಗಿ ಎತ್ತಿಟ್ಕೊಳ್ಳೋಣ. ಈಸಿ ಅಂದರೆ ಈಸಿ ಸ್ನೇಹಿತರೆ, ಸುಮಾರು ಒಂದು ಟೆನ್ ಟು ಟ್ವೆಲ್ವ್ ಮಿನಿಟ್ ಒಳಗಡೆ ಈ ಒಂದು ರೆಸಿಪಿ ರೆಡಿ ಆಗಿಬಿಡುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸಿಗಾಗ್ಬೋದು, ಹಬ್ಬಗಳಿಗಾಗ್ಬೋದು, ಅಥವಾ ಒಂದು ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಆಗ್ಬೋದು. ಈ ಒಂದು ರೆಸಿಪಿಯನ್ನು ಡೆಫಿನೆಟಾಗಿ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ಸೊ ಬೇಸನ್ ಲಾಡು ರೆಸಿಪಿ ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿಯೂ ಕೂಡ ಮಾಡ್ಬೋದು. ನೀವು ಇದನ್ನು ಮಾಡಿಕೊಟ್ರೆ ಮನೆಯವರೆಲ್ಲರೂ ಕೂಡ ತಿಂದ್ಬಿಟ್ಟು ತುಂಬ ಅಂದರೆ ತುಂಬ ಫಿದಾ ಆಗೋಗ್ತಾರೆ. ಯಾಕಂದರೆ ಅಷ್ಟು ರುಚಿಯಾಗಿ ಇರುತ್ತೆ. ನೀವು ಇದಕ್ಕೆ ಸಿಲ್ವರ್ ಪೇಪರ್ ಕೂಡ ನೀವು ಹಾಕ್ಬೋದು. ಸ್ವೀಟ್ ಮೇಲೆ ಎಲ್ಲ ಹಾಕ್ತೀವಿ ಅಲ್ವಾ, ಸೊ ಆ ಪೇಪರ್ ಕೂಡ ಹಾಕ್ಬೋದು. ಹಾಗಾದರೆ ಡಿಟ್ಟೋ ತೇಟ್ ಅಂತ ಹೇಳ್ತೀವಲ್ವ, ಬೇಕ್ರಿಲಿ ಮಾಡಿರೋ ಥರನೇ ಅನಿಸ್ತಾ ಇರುತ್ತೆ. ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ, ಕಲರ್ಫುಲ್ಲಾಗಿಯೂ ಕೂಡ ಇರುತ್ತೆ ಸ್ನೇಹಿತರೆ. ಸೊ ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ. ನಿಮ್ಮೆಲ್ರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.